ಹಾಯ್ ಎಲ್ಲ ಸ್ನೇಹಿತರೆ, ಸೊ ಎಲ್ಲರಿಗೂ Shivaraja Shivu Rocky ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಅಂತ್ರಳ್ಳಿ ಬೆಟ್ಟದ ವಿಶೇಷತೆ ಏನು ಅಂತ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಇಲ್ಲಿ ಕಾಣಿಸ್ಬೋದು ಶಿಂಷಾ ನದಿಯ ಬ್ರಿಡ್ಜ್ ಇದು, ಶಿಂಷಾ ನದಿ ಹರಿಯುವ ಸ್ಥಳ ಇದು. ಸೊ ಇದು ನೇರವಾಗಿ ಹೋಯ್ತು ಅಂದರೆ ಮಳವಳ್ಳಿಗೆ ಹೋಗುತ್ತೆ. ಸೊ ಅಲಗೂರಿಂದ ಮಳವಳ್ಳಿಗೆ ಹೋಗೋ ರಸ್ತೆಯಲ್ಲಿ ಶಿಂಷಾ ನದಿ ಬ್ರಿಡ್ಜ್ ಆಗಿದ ತಕ್ಷಣ ನಮಗೆ ಇಲ್ಲಿ ಬಲಭಾಗಕ್ಕೆ ಹೋಗಬೇಕಾಗುತ್ತೆ. ಸೊ ಈ ಬಲಭಾಗಕ್ಕೆ ಹೋದರೆ ನಮಗೆ ಅಂತ್ರಳ್ಳಿ ಬೆಟ್ಟಕ್ಕೆ ಹೋಗೋ ರಸ್ತೆ ಇದು. ಈ ಅಂತ್ರಳ್ಳಿ ಬೆಟ್ಟ ಈ ರೋಡಿಂದ ಅಂದರೆ ಈ ಮಳವಳ್ಳಿಗೆ ಹೋಗೋ ಮೇನ್ ರೋಡಿಂದ ಹಿಡಿದು ಅಂತ್ರಳ್ಳಿ ಬೆಟ್ಟಕ್ಕೆ ಸುಮಾರು ಒಂದು 5 ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಈ ಅಂತ್ರಳ್ಳಿ ಬೆಟ್ಟದ ವಿಶೇಷತೆ ಏನಪ್ಪ ಅಂತ ನಾನು ನಿಮ್ಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಬನ್ನಿ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನಾವು ತಿಳಿಯೋಣ. ಸ್ನೇಹಿತರೆ, ಇದು ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಅಂತ್ರಳ್ಳಿ ಬೆಟ್ಟ ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ ಇರೋದು. ಸೊ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಎಲ್ಲ ದೇವಸ್ಥಾನಗಳಿಗೂ ಒಂದು ಇತಿಹಾಸ ಅಂತ ಇರುತ್ತೆ. ಹಾಗೆ ಈ ಸಿದ್ದೇಶ್ವರ ಸ್ವಾಮಿಯ ಇತಿಹಾಸನೂ ಕೂಡ ಇದೆ. ಸೊ ಇಲ್ಲಿ ನಿಮಗೆ ಕಾಣ್ಬೋದು, ಇದೇ ನಮ್ಮ ಅಂತ್ರಳ್ಳಿ ಬೆಟ್ಟಕ್ಕೆ ಹೋಗೋ ಎಂಟ್ರೆನ್ಸು. ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಪುರೋಹಿತರೊಬ್ಬರು ದಿನಾಲೂ ಸಿದ್ದೇಶ್ವರಿಗೆ ದಿನಾಲೂ ಸ್ನಾನ ಮಾಡಿಸ್ತಾಯಿದ್ರು, ಅಂದರೆ ಸೊ ಅಭಿಷೇಕ ಮಾಡ್ತಾಯಿದ್ರು. ಸೊ ಹೀಗೆ ದಿನಾಲೂ ಸಿದ್ದೇಶ್ವರ ಸ್ವಾಮಿಗೆ ನೀರು ಸುಮಾರು ಒಂದು 5 ಕಿಲೋಮೀಟ್ರ್ ದೂರದಿಂದ ಅದೇ ಶಿಂಷಾ ನದಿಯಿಂದ ಅವರು ನೀರನ್ನು ತಂದು ದಿನಾಲೂ ದೇವರಿಗೆ ಸ್ನಾನನ ಮಾಡಿಸ್ತಾಯಿದ್ರು. ಸೊ ಹೀಗೆ ಮಾಡ್ತಾ ಇದ್ದಾಗ ಅವ್ರಿಗೂ ವಯಸ್ಸಾಗ್ತಾ ಬಂದಿದ್ದಾಗ ಸೊ ಅವರೆಲ್ಲನೂ ಸಾಮಗ್ರಿಗಳು ಏನು ತಂದಿದ್ರು, ನೀರು ತರೋದಕ್ಕೆ ಏನೇನಿದ್ರು ಅವೆಲ್ಲನೂ ಅಲ್ಲೇ ಬಿಸಾಕ್ಬಿಟ್ಟು ಸೊ ಹೋಗಿ ಮಲ್ಕೊಂಡಿದ್ದಾಗ ರಾತ್ರಿ ಶಿವ ಅವ್ರ ಕನಸಿನಲ್ಲಿ ಬಂದ್ಬಿಟ್ಟು ನಿನಗೇನಾದರೂ ವ್ಯವಸ್ಥೆ ಮಾಡ್ತೀನಿ, ನಿನ್ನ ದಿನಾಲೂ ನಿತ್ಯನೂ ನಿನ್ನ ಕಾರ್ಯ ಏನಿದೆ ಅದನ್ನು ಪೂರೈಸ್ಕೊಂಡು ಹೋಗುವಂತ ಶಿವ ಕನಸಿನಲ್ಲಿ ಬಂದು ಹೇಳಿದಾಗ,
ಏನ್ರ ಮಾಡ್ತಾಯಿದ್ರಾ?
ಸೊ ಹಾಗೆ ಬೆಳಗ್ಗೆ ಎದ್ದುಬಿಟ್ಟು ಅವರು ಮತ್ತೆ ಪುರೋಹಿತರು ಯಾವಾಗಲೂ, ಯಾಕಂದರೆ ಅವ್ರು ಏನೇ ಅಂದ್ಕೊಂಡು ಹೋದ್ರೂ ಮತ್ತೆ ಮಾರನೇ ದಿನ ಬಂದು ಪೂಜಾ ಕಾರ್ಯಕ್ರಮಗಳು ಮಾಡೇ ಮಾಡ್ತಾರೆ.
ಏನ ಮಾಡ್ತಾಯಿದ್ರಾ? ವಾ,
ಸೊ ಹೀಗೆ ಬಂದಿದ್ದಾಗ ಅವರು ಎದ್ದು ಮಾರನೇ ದಿನ ಬಂದಿದ್ದಾಗ ದೇವಸ್ಥಾನದ ಹತ್ರ ಬಂದಿದ್ದಾಗ ಒಂದು ದೊಡ್ಡ ಹುಲಿ ಸತ್ತು ಬಿದ್ದಿತ್ತು. ಸೊ ಆಗ ಸತ್ತು ಬಿದ್ದಾಗ ಏನಾಗುತ್ತೆ, ಇದಾಗ್ಬಿಟ್ಟು ಊರವ್ರನ್ನೆಲ್ಲ ಕರ್ಕೊಬಂದ್ಬಿಟ್ಟು ಡೊಳ್ಳು ಇದ್ರದ್ದನ್ನೆಲ್ಲ ತಗೊಂಡು ಬಾರಿಸ್ಕೊಂಡು ಕರ್ಕೊಬಂದಿದಾಗ ಬೆಟ್ಟದ ಮೇಲೆ ಹತ್ತಿದಾಗ ಬೆಟ್ಟದ ಹಿಂದೆ ಒಂದು ಶಿವನ ಕಾಲು ಮೂಡಿ ಸೊ ಒಂದು ನೀರಿನ ಕೊಳ ಥರ ಆಗಿತ್ತು.
ಕ್ಲೀನ್ ಮಾಡ್ತಾ ಇದ್ಯಾ? ಹೇಳ, ಕ್ಲೀನ್ ಮಾಡ್ತಾ ಇದ್ಯಾ? ಏನ್ ನಿನ್ನ ಹೆಸರು?
ಸೊ ಆಗ ಜನಗಳು ಏನು ಅಂದ್ಕೊಂಡ್ರು ಅಂದರೆ ಆ ಕೊಳದಿಂದನೇ ಶಿವನಿಗೆ ಸ್ನಾನ ಮಾಡೋಕ್ಕೆ, ಅಂದರೆ ಸಿದ್ದೇಶ್ವರಗೆ ಸ್ನಾನ ಮಾಡಿಸೋದಕ್ಕೆ ಶುರು ಆಯಿತು. ಸೊ ಆಗಿನಿಂದ ಈಗಿನವರೆಗೂ ಆ ನೀರಿನಿಂದ ಅಭಿಷೇಕ ನಡೆಯುತ್ತೆ. ಹಾಗೆ ಸುಮಾರು ಚರ್ಮ ಕಾಯಿಲೆಗಳಿಗೆ ಹಾಗೆ ಯಾವುದೇ ಒಂದು ಒಳ್ಳೆ ಕೆಲಸಗಳಿಗೆ ಆ ನೀರನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಉಪಯೋಗ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಇತಿಹಾಸಗಳೂ ಹೇಳ್ತಾ ಇದೆ. ಸೊ ನೀವು ಹಾಗೆ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ನನ್ನ ಈ ವಿಡಿಯೋಯಿಂದ ಏನಾದರೂ ತಿಳ್ಕೊಂಡಿದ್ದ ಅಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಹಿಂದ್ಗಡೆನೇ ನಮ್ಮ ಶಿವನ ಪಾದಸ್ಪರ್ಶದಿಂದ ಒಂದು ಕಲ್ಯಾಣಿ ಇದೆ, ನೀವು ನೋಡ್ಬೋದು. ಸೊ ಅದರಲ್ಲಿ ಯಾವಾಗಲೂ ನೀರು ತುಂಬೇ ಇರುತ್ತೆ. ಸೊ ಈಗ ದೇವಸ್ಥಾನದ ಸ್ವಲ್ಪ ಕೆಲಸ ಕಾರ್ಯಗಳು ನಡೀತಾ ಇರೋದ್ರಿಂದ ದೇವರ ದರ್ಶನನ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇದು ನೋಡಿ, ನಮ್ಮ ಬೆಟ್ಟದ ಮೇಲೆ ನಿಂತ್ಕೊಂಡಿದ್ದಾಗ ಇಡೀ ಊರು ಕಾಣಿಸುತ್ತೆ. ಸೊ ಇಲ್ಲೇ ಹಾಗೆ ನಾಗರ ಕಲ್ಲುಗಳನ್ನು ನೀವಿಲ್ಲಿ ಕಾಣ್ಬೋದು. ನೋಡಿ ಸ್ನೇಹಿತರೆ, ಇದೇ ನಮ್ಮ ಶಿವ ಸ್ಪರ್ಶ ಕಾಲ್ಮಾಡದಿಂದ ಆಗಿರುವ ಕಲ್ಯಾಣಿ ಥರ ನೀರಿನ ಕೊಳ ಇದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿಯ ಮತ್ತೊಂದು ಇತಿಹಾಸವುಳ್ಳ ದೇವಸ್ಥಾನದ ವಿಡಿಯೋ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಮತ್ತೊಂದು ಇದೇ ದೇವಸ್ಥಾನದ ಪಕ್ಕದಲ್ಲೇ ಒಂದು ಗುಹೆ ಇದೆ. ಸೊ ಅದ್ರ ವಿಡಿಯೋನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಈಸಿಯಾಗಿ ನೋಡ್ಬೋದು. ಸೊ ಇಲ್ಲಿ ನಾವು ಕೊನೆಯದಾಗಿ ಅತಿ ಮೇಲೆ ಇರುವುದು ಶಂಭುಲಿಂಗೇಶ್ವರ ಲಿಂಗದ ಇದನ್ನು ಕಾಣ್ಬೋದು ನಾವಿಲ್ಲಿ, ಶಿವನನ್ನು ಕಾಣ್ಬೋದು. ಸೊ ಅಂತ್ರಳ್ಳಿ ಗುಹೆನ ನೀವೇನಾದರೂ ನೋಡಬೇಕಂದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಸೊ ದೇವಸ್ಥಾನದ ಎಡಭಾಗದಲ್ಲಿ ಹೋಯ್ತು ಅಂದರೆ ನಮಗೆ ಈ ಗುಹೆ ಕಾಣಿಸುತ್ತೆ. ಗುಹೆಗೆ ಹೋಗುವಾಗ ಅಕ್ಕಪಕ್ಕದ ಸ್ಥಳೀಯರನ್ನು ಕರ್ಕೊಂಡು ಹೋಗಿ.